ಮಂಡ್ಯ ನಗರದ ಒಳಾಂಗಣ ಸಂಕೀರ್ಣದ ಬಳಿಯ ವಾಲೀಬಾಲ್ ಕ್ರೀಡಾಂಗಣ ಸ್ಥಳದಲ್ಲಿ ಕನ್ನಡ ಭವನ ನಿರ್ಮಿಸುವ ನಿರ್ಧಾರವನ್ನು ಕೈಬಿಡಬೇಕು ಎಂದು ಮಂಡ್ಯ ಜಿಲ್ಲಾ ವಾಲೀಬಾಲ್ ಸಂಸ್ಥೆಯ ಅಧ್ಯಕ್ಷ ಶಿವಲಿಂಗಯ್ಯ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ರೀಡಾಂಗಣ ಸ್ಥಳದಲ್ಲಿ ಕನ್ನಡ ಭವನ ನಿರ್ಮಿಸುವುದು ಸೂಕ್ತವಲ್ಲ. ಕ್ರೀಡಾ ಚಟುವಟಿಕೆಗಳನ್ನು ನಡೆಸಲು ಈ ಸ್ಥಳ ಅಗತ್ಯವಿದ್ದು, ತಮ್ಮ ನಿರ್ಧಾರದಿಂದ ಹಿಂದೆ ಸರಿಯಬೇಕೆಂದರು. ಸದರಿ ಸ್ಥಳದಲ್ಲಿ ವಾಲೀಬಾಲ್ ಕ್ರೀಡೆಗೆ ಸಂಬಂಧಿಸಿದಂತೆ ಮೂಲಭೂತ ವ್ಯವಸ್ಥೆ ಕಲ್ಪಿಸುವ ಕಾಮಗಾರಿಗೆ 2023ರಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಗುದ್ದಲಿ ಪೂಜೆ ನಡೆಯಿತು. ಇದಕ್ಕಾಗಿ 68 ಲಕ್ಷ ರುಗಳ ಅನುದಾನ ಮೀಸಲಿಡಲಾಗಿತ್ತು. 28 ಲಕ್ಷ ರು ಅನುದಾನ ಬಿಡುಗಡೆಯಾಗಿ ಗುದ್ದಲಿ ಪೂಜೆ ನೆರವೇರುವ ಸಂದರ್ಭದಲ್ಲಿ ಹಲವು ತೊಡಕುಗಳಿಂದ ಕಾಮಗಾರಿಗಳು ನಡೆಯಲಿಲ್ಲ ಎಂದು ಹೇಳಿದರು.
ಸುಮಾರು ಬಾರಿ ರಾಷ್ಟ್ರೀಯ ಪಂದ್ಯಾವಳಿಗಳು, ಸ್ಟೇಟ್ ಪಂದ್ಯಾವಳಿಗಳು, ಡಿಸ್ಟಿಕ್ ಪಂದ್ಯಾವಳಿಗಳು, ತಾಲೂಕು ಪಂದ್ಯಾವಳಿಗಳನ್ನು ಆಡಿಸ್ಕೊಂಡು 40 ವರ್ಷದಿಂದ ಬಂದಿದ್ದೀವಿ. ಈಗ ಒಂದು 2-3 ವರ್ಷದಿಂದ ಈಗ ಕೋವಿಡ್ ಆದಮೇಲೆ ಸ್ವಲ್ಪ ನಿಂತಿದೆ. ಜೊತೆಗೆ ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾದ್ದು ಒಂದು ಪ್ರಾಬ್ಲಮ್ ಆಗಿರೋದ್ರಿಂದ ಇಂಡಿಯಾದಲ್ಲಿ ಎಲ್ಲೂ ವಾಲಿಬಾಲ್ ಆಟಗಾರರು ಆಟ ಸರಿಯಾಗಿ ಆಗ್ತಾಯಿಲ್ಲ. ಈಗ 26ನೇ ತಾರೀಕು ಮೇಲೆ ಶುರುವಾಗುತ್ತೆ ಪುನಃ. ಈ ಮಧ್ಯೆ ಏನಾಗಿದೆ ಅಂದರೆ, ನಮಗೆ ಒಂದು ಕೋರ್ಟ್ ವಾಲಿಬಾಲ್ ಇಂಡೋರ್ ಸ್ಟೇಡಿಯಂ ಪಕ್ಕದಲ್ಲಿ ವಾಲಿಬಾಲ್ ಕ್ರೀಡೆನ ಆಡಿಸ್ಕೊಂಡು ಬರ್ತಾನೆ ಇದ್ದೀವಿ. ಬಂದು 2022ರಲ್ಲಿ ಆಗಿದ್ದಂಥ ಮಂತ್ರಿಗಳ ಜೊತೆ ಡಿಸ್ಟ್ರಿಕ್ಟ್ ಮಂತ್ರಿಗಳ ಹತ್ರ ಮಾತಾಡಿ ಮನವಿ ಕೊಟ್ಟು ನಮಗೆ ಅಲ್ಲಿ ಒಂದು ಕ್ರೀಡಾಂಗಣ ಮಾಡಿಬಿಡೋ ಪಕ್ಕ ಮಾಡಬೇಕು ಅಂತೇಳಿ ಕೇಳಲಾಗಿ ಅವರು ಅದು ಸ್ಪಂದಿಸಿ 2023ರಲ್ಲಿ ಆ ಇಂಡೋರ್ ಸ್ಟೇಡಿಯಂ ಪಕ್ಕದಲ್ಲಿ ನಮಗೆ ಮಾಡಬೇಕು ಅಂತೇಳಿ ನಿರ್ಮಿತಿ ಕೇಂದ್ರದಿಂದ ಒಂದು ಎಸ್ಟಿಮೇಟ್ ಮಾಡಿಸಿ 68 ಲಕ್ಷ ರೂಪಾಯಿಗೆ ಮಾಡಬೇಕು ಅಂತೇಳಿ ಅಪ್ರೂವ್ ಮಾಡಿ ಡಿಸ್ಟ್ರಿಕ್ಟ್ ಕಮಿಟಿಲಿ ಅಪ್ರೂವ್ ಮಾಡಿ ಸೆಂಟ್ ಕಳಿಸ್ಕೊಟ್ರು ಗೌರ್ಮೆಂಟ್ಗೆ. ಗೌರ್ಮೆಂಟ್ ಅದರಲ್ಲಿ 28 ಲಕ್ಷ ರೂಪಾಯಿನ ಸದ್ಯಕ್ಕೆ ರಿಲೀಸ್ ಮಾಡಿದರು. 24-25ನೇ ಸಾಲಿನ ಬಡ್ಜೆಟಲ್ಲಿ ರಿಲೀಸ್ ಮಾಡಿದ್ದಾರೆ. ಅದು ಮಾಡಿ ಇನ್ನೇನು ಗುದ್ಲಿ ಪೂಜೆ ಆಗಬೇಕು. ಈ ಸಮಯದಲ್ಲಿ ಡಿಸ್ಟ್ರಿಕ್ಟ್ DC ಆಫೀಸ್ನವರು ಅಥವಾ ಯಾರೇ ಇರ್ಬೋದು, ಅವರೇನು ಮಾಡಿದ್ದಾರೆ, ಕನ್ನಡ ಭವನ ಕಟ್ಟಬೇಕು ಅಂತ ಹೊರಟಿದ್ದಾರೆ. ಅಲ್ಲಿ ನಮ್ಮ ಇದೃಷ್ಟೇ ಮನವಿ ಇಷ್ಟೇ, ನಮಗೆ ವಾಲಿಬಾಲ್ ಆಡೋಕ್ಕೆ ಬೇರೆ ಸ್ಥಳನೇ ಇಲ್ಲ ಎಲ್ಲೋ ಯಾವ ಗ್ರೌಂಡಲ್ಲೂ. ಆ್ಯಕ್ಚುಲಿಗೆ ಸ್ಟೇಡಿಯಮಲ್ಲಿ ಹಿಂದೆ ಒಂದು ಸಾರಿ ಎಂ ಶ್ರೀನಿವಾಸನವರು MLA ಆಗಿದ್ದಾಗ ಇದನ್ನು ಗುದ್ಲಿ ಪೂಜೆ ಮಾಡಿದ್ರಲ್ಲಿ, ಗುದ್ಲಿ ಪೂಜೆ ಮಾಡಿದರು, ಅದು ನಿಂತೋಗಿತ್ತು. ಆಮೇಲೆ ಗೋಪಾಲನವರು ಬಂದಾಗ ಅದನ್ನು ಅಪ್ರೂವ್ ಮಾಡಿಸಿ ಅದೆಲ್ಲ ಗುದ್ಲಿ ಪೂಜೆ ಆಗಬೇಕಾಗಿತ್ತು. MLA ಅವರು ಗುದ್ಲಿ ಪೂಜೆ ಮಾಡೋಣ ಅಂತ ಹೇಳಿದರು. ಆದರೆ ಈಗ ಸಡನ್ನಾಗಿ ಈಗ ಇದಕ್ಕೆ ಬಿಲ್ಡಿಂಗ್ ಕಟ್ತೀವಿ ಅಂತ ಹೊರಟಿದ್ದಾರೆ. ಅಲ್ಲಿರೋದು 36 ಕುಂಟೆ ಇದೆ. 36 ಕುಂಟೆಯಲ್ಲಿ 17 ಕುಂಟೆ ನಾವು ತಗೊಳ್ತೀವಿ ಬಿಲ್ಡಿಂಗ್ ಕಟ್ಟೋದಕ್ಕೆ, ನೀವು ಬಾಕಿದು ಉಪಯೋಗಿಸ್ಕೊಳ್ಳಿ ನೀವು ಅಂತ. 2 ಬಿಲ್ಡಿಂಗ್ ಮಧ್ಯ ನಾವು ವಾಲಿಬಾಲ್ ಆಡಬೇಕಂತೆ. ನಮ್ಮದು ಕಂಪ್ಲೀಟ್ ಸ್ಟೇಡಿಯಮೇ ಟೈಪ್ ಮಾಡಿದರು ಅವರು. ಎಸ್ಟಿಮೇಟ್ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಬೇರೆ ಡಿಸ್ಟ್ರಿಕ್ಗಳಿದ್ದಂಗೆ ಇಲ್ಲೂ ಇರಬೇಕು ವಾಲಿಬಾಲ್ ಸಂಸ್ಥೆ ಅಂತೇಳಿ ಮಾಡಿದರು. ಆದರೆ ಅದು ಆಗ್ತಾಯಿಲ್ಲ. ಅದಕ್ಕೆ ನಾವೆಲ್ರಿಗೂ ಮನವಿ ಕೊಟ್ಟಿದ್ದೀವಿ, ತಮಗೂ ಹೇಳ್ತಾ ಇದ್ದೀವಿ, ದಯವಿಟ್ಟು ಇದನ್ನು ಇದನ್ನು ಪ್ರಚಾರ ಮಾಡಿ ನಮ್ಮ ಪರವಾಗಿ ನೀವು ನಿಂತ್ಕೊಂಡು ಮಂಡ್ಯದಲ್ಲಿ ನಮ್ಮ ವಾಲಿಬಾಲ್ ಕ್ರೀಡಾ ಚಟುವಟಿಕೆಗಳು ನಡೀಬೇಕು, ಒಂದು ಸ್ಟೇಡಿಯಂ ಮಾಡಬೇಕು ಅಂತೇಳಿ ನಮ್ಮ ಪರವಾಗಿ ನೀವು ಸ್ಪಂದಿಸಿ ಸರ್ಕಾರಕ್ಕೆ ಗಮನಕ್ಕೆ ತರಬೇಕು ಅಂತೇಳಿ ನಿಮ್ಮನ್ನು ಕೇಳ್ಕೊಳ್ತೀನಿ.
ಗೋಷ್ಠಿಯಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಸೋಮಶೇಖರ್, ರೈತ ಮುಖಂಡ ಕೆ ಬೋರಯ್ಯ, ಬಾಸ್ಕೆಟ್ಬಾಲ್ ಸಂಸ್ಥೆಯ ಕಾರ್ಯದರ್ಶಿ ಸತ್ಯ, ಜೂಡೋ ಸಂಸ್ಥೆಯ ಕಾರ್ಯದರ್ಶಿ ಜಿ ಕುಬೇರನಾರಾಯಣ ಇದ್ದರು.